ಉಪಾಧ್ಯಕ್ಷ ಅನ್ನೋದು ಏನು ಗೌರವ ಇಲ್ಲದೆ ಇರುವಂಥ ಕೆಲಸ ಏಂತಕಪ್ಪ ಅದು? ಈಗ ಈ ಥರ ಒಬ್ಬ ಅಧಿಕಾರಿ ನೋವು ಪಟ್ಕೊಂಡು ಹೇಳಿದಾಗ ಅದನ್ನು ನಾನು ಕೇಳುವಷ್ಟು ಪವರ್ ನನಗಿಲ್ಲ ಅಂದಮೇಲೆ ನನಗೆ ಯಾಕಪ್ಪ ಬೇಕು ಅಂದ್ಬಿಟ್ಟು ನಾನು ನಗರಸಭೆ ಬಿಟ್ಟೆ ಸರ್. ಜುಲೈ 7ನೇ ತಾರೀಕು ನಾನು ರಾಜೀನಾಮೆ ಜಿಲ್ಲಾಧಿಕಾರಿ DC ಅವ್ರಿಗೆ ಕೊಟ್ಟಿದ್ದೀನಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ಅಸೀರ. ಇವತ್ತು ನಾವು ಚನ್ನಪಟ್ಟಣ ನಗರಸಭಾ ಉಪಾಧ್ಯಕ್ಷರಾದಂತಹ ಶ್ರೀನಿವಾಸ ಮೂರ್ತಿಯವರವರ ಎಲೆಕೇರಿ ನಿವಾಸದಲ್ಲಿದ್ದೇವೆ. ಇವತ್ತು ಉಪಾಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿಯವರ ಬಗ್ಗೆ ಕೆಲ ತಿಂಗಳುಗಳಿಂದ ಕೆಲವು ಊಹಾಪೋಹಗಳು ಹರಿದು ಬರ್ತಿದ್ದೋ ಅದ್ರ ಬಗ್ಗೆ ಸ್ಪಷ್ಟೀಕರಣವನ್ನ ಪಡೆಯಲು ನಾವು ಬಂದಿದ್ದೇವೆ. ನಮಸ್ಕಾರ ಶ್ರೀನಿವಾಸ ಮೂರ್ತಿ ಅವರೇ, ತಮ್ಮ ಬಗ್ಗೆ ಕೆಲ ತಿಂಗಳುಗಳಿಂದ ಕೆಲವು ಊಹಾಪೋಹಗಳು ಹರಿದು ಬರ್ತಿದ್ವು.
ನಮಸ್ಕಾರ.
ಅಂತಂದ್ರೆ 2 ತಿಂಗಳುಗಳ ಕಾಲ ನಗರಸಭೆ ಉಪಾಧ್ಯಕ್ಷರಾಗಿರ್ತಕ್ಕಂಥವ್ರು ಒಂದು ದಿನನೂ ಕೂಡ ಉಪಾಧ್ಯಕ್ಷ ಸ್ಥಾನವನ್ನ ಅಂತಂದ್ರೆ ನಗರಸಭೆಗೆ ಬಂದಿಲ್ಲ ಅಂತಕ್ಕಂಥ ಗಂಭೀರ ಕೂಡ ಆರೋಪ ಇದೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ? ಈಗಾಗಲೇ ಸಾಕಷ್ಟು ದಲಿತ ಮುಖಂಡರುಗಳು ಆದಿಯಾಗಿ ಹಲವಾರು ಮಾಧ್ಯಮಗಳು ಕೂಡ ಇದ್ರ ಬಗ್ಗೆ ಪ್ರಕಟ ಮಾಡಿದ್ದು, ದಲಿತ ಮುಖಂಡರುಗಳು ಕೂಡ ಒಂದು ಸಭೆ ಸೇರಿ ಇದ್ರ ಬಗ್ಗೆ ಚರ್ಚೆ ಕೂಡ ಮಾಡಿದ್ರು. ನೀವು ನಗರಸಭೆಗೆ ಗೈರು ಆಗೋಕೆ ಕಾರಣವೇನು?
ಮೊದಲನೇದಾಗಿ ನಮ್ಮ ಸಂಗ್ರಾಮ ಟಿವಿಗೆ ನಮಸ್ಕಾರ. ಇವತ್ತು ನೀವು ಕೇಳ್ತಾ ಇರುವಂಥ ಪ್ರಶ್ನೆಗೆ ನನ್ನ ಸಮುದಾಯದ ಎಲ್ಲ ಕುಲ ಬಾಂಧವರು ನನ್ನ ಜೊತೆಗೆ ಸೇರಲಿಲ್ಲ ಅಂದರೂ ನನ್ನ ಈ ಹಿಂಬಾಲಿಸಿ ನನ್ನ ನಡೀತಿದ್ದಂಥ ಶೋಷಣೆಗೆ ಅವರು ಮಾತಾಡಿ ನನಗೆ ಕೈ ಜೋಡಿಸಿದಂಥ ಸಂದರ್ಭಗಳು ನಡೆದು. ನಮ್ಮ ಮನೆ ತಗೆ ಬಂದು ಅವ್ರು ನನ್ನ ಬಗೆಯಲ್ಲಿ ಯಾಕೆ ಏನು ಅಂತ ಕೇಳಕ್ಕಂತ ಬಂದಾಗ ನಾನು ಊರಲ್ಲಿರಲಿಲ್ಲ. ಆದರೂ ನನಗೆ ನನ್ನ ಸಮುದಾಯದವರು ಎಲ್ಲ ಕೈ ಜೋಡಿಸಿದ್ದಕ್ಕೆ ಅವ್ರಿಗೆ ತುಂಬ ಹೃದಯದ ಒಂದು ಕೃತಜ್ಞತೆ, ಒಂದು ಧನ್ಯವಾದಗಳು ಅವ್ರಿಗೆಲ್ಲ ಹೇಳ್ತೀನಿ. ಅದಾದಮೇಲೆ ಜನವರಿ 4ನೇ ತಾರೀಕು ಕಾಂಗ್ರೆಸ್ ಪಕ್ಷದಿಂದ ನನಗೆ ಉಪಾಧ್ಯಕ್ಷ ಸ್ಥಾನ ಹೈಕಮಾಂಡಿಂದ ತೀರ್ಮಾನ ಆಗಿ DCM ಆದಂಥ ಸಾಹೇಬರು DK Shivakumar ಅವರು, ಸಂಸದರು DK Suresh ಅವರು, ಶಾಸಕರು ಯೋಗೇಶ್ವರ್ ಅವರು ಮತ್ತು ರಘುನಂದನ್ ರಾಮಣ್ಣ ಅವರು ನನಗೆ ನನ್ನ ಹೆಸರನ್ನ ಘೋಷಣೆ ಮಾಡಿ ನನ್ನ ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡುವಂಥ ಕೆಲಸ ಮಾಡಿಕೊಟ್ರು. ಆದರೆ ನಾನು ಜನವರಿ 4ರಿಂದ ಒಂದು 4 ತಿಂಗಳು ಕರೆಕ್ಟಾಗಿ ನಗರಸಭೆ ನನಗೇನು ಅಧಿಕಾರ ಕೊಟ್ಟಿದ್ರು ಆ ಕೆಲಸನ ನಿರ್ವಹಿಸ್ಕೊಂಡು ಬಂದೆ.
ಅಲ್ಲಿ ನಡೆದಂಥ ಏನಪ್ಪ ಅಂತಂದ್ರೆ ನನಗೆ ಬೇಜಾರಾಗುವಂಥ ಕೆಲಸ ಒಂದು 2-3 ಕೆಲಸ ನಡೆದವು, ಅದು ನನಗೆ ನೋಡೋಕ್ಕಾಗಲಿಲ್ಲ. ಆದರೆ ನನ್ಗೆ ಕೇಳಿ ಮಾತಾಡಿ ಅಂತ ಅಧ್ಯಕ್ಷರು ಹೇಳಿದ್ರು. ಅದು ನಾನು ಎರಡೆಲ್ಲ ಬಿಟ್ಟೆ, ಎರಡು ಆದದ್ದು ಘಟನೆಗಳನ್ನ ನಾನು ಬಿಟ್ಟೆ. ಮೂರನೇ ಘಟನೆ ಏನಪ್ಪ ಅಂದರೆ, ಒಬ್ಬ ಅಧಿಕಾರಿ ಆರೇನ ಇಲ್ಲಿಗೆ ವರ್ಗಾವಣೆ ಮಾಡಿದರು. ಅವ್ರಿಗೆ ಒಂದೂವರೆ ತಿಂಗಳು ಕುರ್ಚಿ ಕೊಡಲಿಲ್ಲ ಅಲ್ಲಿ ಕೂತ್ಕೊಳ್ಳಿಕ್ಕೆ. ಅದ್ರ ಬಗ್ಗೆಯಲ್ಲಿ ನನ್ನ ಹತ್ರ ಬಂದು ಪ್ರಶ್ನೆ ಮಾಡಿ, ಏನಣ್ಣ ನಮಗೆ ಈ ಅಧಿಕಾರ ನನಗೆ ಅಧಿಕಾರಿ ಅಂತ ಯಾರು ಇಲ್ಲಿ ಸ್ವೀಕರಿಸ್ತಾ ಇಲ್ಲ, ನನಗೆ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ, ನನಗೆ ಏನಣ್ಣ ಮಾಡಬೇಕು ಅಂತ ಕೇಳಿದಂಥ ಟೈಮಲ್ಲಿ ಎಲ್ಲ ಸಮುದಾಯದ ನಮ್ಮ ಎಲ್ಲ ಸಮುದಾಯದವರು ಏನೋ ಕೂಡಿಸಿ ಅವ್ನು ನನಗೆ ಈ ಪ್ರಶ್ನೆ ಹಾಕ್ತಾ ನನಗೆ ಕರೆದಂಥ ಟೈಮಲ್ಲಿ ನಾನು ಎಲ್ಲೋ ಹೊರಗಡೆ ಇದ್ದೆ, ಆದರೂ ಬರ್ತಾಯಿದ್ದೀನಿ ಅಂತೇಳಿ ಎಲ್ಲ ನನ್ನ ರೂಮಲ್ಲಿ ಕೂತಿದ್ರು. ಬಂದೆ. ಬಂದ ಮೇಲೆ ಮೀಟಿಂಗ್ ಅರೇಂಜ್ ಮಾಡಿದ್ರು, ಕಮಿಷನರ್ ಇದ್ದರು, ಮತ್ತು ಅಧ್ಯಕ್ಷರು ವಾಸಿಲ್ ಅಲಿ ಖಾನ್ ಇದ್ದರು. ಮೀಟಿಂಗ್ಗೆ ನಮ್ಮ ಎಲ್ಲ ಲೀಡ್ರುಗಳು, ನಮ್ಮ SC ST ಸಮುದಾಯದವರು ಮೀಟಿಂಗಲ್ಲಿ ಇದ್ದರು, ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಆ ಸಂಘದವರು. ಅಂಥ ಸಂದರ್ಭದಲ್ಲಿ ಆ ಮೀಟಿಂಗಲ್ಲಿ ಮಾತಾಡಬೇಕಾದ್ರೆ ಇವ್ರಿಗೆ ಈ ಲೋಕೇಶ್ಗೆ ಏನು ಮಾಡ್ತೀರಿ ಅಂತ ನಾನು ಕಮಿಷನರ್ನ ಕೇಳಿದೆ. ಕಮಿಷನರು ಈಗ ಏನು ಹೇಳ್ತೀರ ಅದನ್ನು ಮಾಡೋಣ ಬಿಡಿ ಸರ್ ಅಂತ ಅಂದರು. ಏನಪ್ಪ ನಿಂದು ಅಂತ ಇವರು ಅಧ್ಯಕ್ಷರು ಹೇಳಿದ್ರು. ಆ ಟೈಮಲ್ಲಿ ಅವರು ಏನಪ್ಪ ನಿಂದು ಬಾಯ್ಲಿ ಅಂತ ಅಂದರು. ಆ ಯಪ್ಪ ಅಲ್ಲೇ ಚೇಂಬರ್ ಹತ್ರ ನಿಂತಿದ್ದಕ್ಕೆ, ಏಯ್ ಬರೇ ಇಲ್ಲಿ ಅಂದರು. ನಾನಿದ್ದೋನು, ಏನು ಸರ್ ಈ ನಮ್ಮ ಒಬ್ಬ ಅಧಿಕಾರಿಗೆ ನಮ್ಮದೆಲ್ಲ ಅಧಿಕಾರ ಇವತ್ತಿರ್ತದೆ ಹೋಯ್ತದೆ ಅಂತ ಹೇಳಿದೆ. ಆದರೆ ಇವ್ರ ಅಧಿಕಾರಿ ಒಂದು 30 ವರ್ಷ 32 ವರ್ಷ ಕೆಲಸ ಮಾಡುವಂಥ ಅಧಿಕಾರಿಗಳು, ಇವ್ರಿಗೆ ನಾವು ಮರ್ಯಾದೆ ಕೊಡಬೇಕು, ನಮ್ಮದೆಲ್ಲ ಇವತ್ತು ತಾತ್ಕಾಲಿಕ ಬಿಡಿ ಅಂತ ಅಂದೆ. ಆದರೂ ಇವರು ಒಂಥರ ಏನೋ ದೌರ್ಜನ್ಯದಿಂದ ಅವನ್ನ ನಿಂತ್ಕೊಂಡು ಕೈ ಕಟ್ಕೊಂಡು ಮಾತಾಡೋ ಥರದಲ್ಲಿ ನಿಲ್ಲಿಸಿದ್ರು. ನನಗಾಗಲಿಲ್ಲ. ಇದು ಈ ಥರ ಮಾಡಿದ್ರೆ ಇದು ನನಗೆ ಅವಮಾನ ಆದಂಗೆ, ಒಬ್ಬ ಅಧಿಕಾರಿ ಕುತ್ಕೊಳ್ಳಿ ಮಾತಾಡಿ ಅಂತ ಅನ್ನೋದಕ್ಕೆ ಇವರು ಸಡನ್ನಾಗಿ ಎದ್ದೊಳಿದ್ರು. ಏ ಹೌದೇನ್ರಿ, ನಿಮ್ಗೆ ಅಷ್ಟು ಪವರ್ ಇದ್ದದೇನ್ರಿ, ಮಾಡಿ ನೋಡೋಣ, ನಿಮ್ಗೆ ಪವರ್ ಇದ್ದರೆ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಒಂದು ಸಭೆಯಲ್ಲಿ ಒಬ್ಬ ಅಧ್ಯಕ್ಷರು ಇದ್ದಂಥ ಸಭೆಯಲ್ಲಿ, ಅವರು ಟೌನ್ಗೆ ಪ್ರಥಮ ಪ್ರಜೆ, ಯಾವುದೇ ಸಭೆ ಮುಗಿಗಂಟ ಕೂತ್ಕೊಳ್ಳದೆ ನನಗೆ ಬಿಟ್ಟು ನಿನ್ನ ಕೈಲಿ ಏನಾಯ್ತದೆ ಮಾಡಪ್ಪ ಅನ್ಕೊಂಡು ಹೋದರೆ ಅಧಿಕಾರ ಅವರೊಬ್ಬರಿಗೆ, ಆದರೆ ನನಗೆ ಉಪಾಧ್ಯಕ್ಷ ಅನ್ನೋದು ಏನೂ ಗೌರವ ಇಲ್ಲದೆ ಇರುವಂಥ ಕೆಲಸ ಏಂತಕಪ್ಪ ಅದು. ಈಗ ಈ ಥರ ಒಬ್ಬರು ಅಧಿಕಾರಿ ನೋವು ಪಟ್ಕೊಂಡು ಹೇಳಿದಾಗ ಅದನ್ನು ನಾನು ಕೇಳುವಷ್ಟು ಪವರ್ ನನಗಿಲ್ಲ ಅಂದಮೇಲೆ ನನಗೆ ಯಾಕಪ್ಪ ಬೇಕು ಅಂದ್ಬಿಟ್ಟು ನಾನು ನಗರಸಭೆ ಬಿಟ್ಟೆ ಸರ್.
ಆ ವಿಚಾರದಲ್ಲಿ ಅಂದ್ರೆ ನಗರಸಭಾ ಉಪಾಧ್ಯಕ್ಷ ಸ್ಥಾನವನ್ನ
ಆದಂತರನೇ ಅವರು ಅಲ್ಲಿ ಕುತ್ಕೊಳ್ಳಿಲ್ಲ. ಆಯ್ತಾ ನೋಡ್ತೀನಿ ಮಾಡಿ, ಅದ್ಯಾವ ಏನು ಮಾಡ್ತೀರಾ ಮಾಡಿ ಅಂದ್ಕೊಂಡು ಎದ್ದು ಹೋದರು. ಅದ್ರ ಬಿಟ್ಟಾದ್ಮೇಲೆ ನಾನು ತಿರ್ಗಾ ನನ್ನ ನಗರಸಭೆಗೆ ಕಾಲಿಡಲಿಲ್ಲ.
ಶ್ರೀನಿವಾಸಮೂರ್ತಿ ಅವರೇ, ತಾವು ಬರೋಬ್ಬರಿ ಎಷ್ಟು ತಿಂಗಳುಗಳ ಕಾಲ ನೀವು ನಗರಸಭೆಗೆ ಹೋಗಿಲ್ಲ ಅಂದ್ರೆ ಈಗೂ ಹೋಗಿಲ್ವಾ?
ಇಲ್ಲ ಇಲ್ಲ, ನಾನು 4 ತಿಂಗಳು ಮಾತ್ರನೇ ಹೋಗಿರೋದು. ಅದಾದ ನಂತರ ನನಗೆ 6 ತಿಂಗಳು ನಾನು ಪೂರ್ಣಗೊಳಿಸ್ಬೇಕು ಅಂತ ನೋಡಿದೆ. ಅದು ಪೂರ್ಣಗೊಳಿಸೋಕ್ಕೆ ನನಗೆ ತಿರ್ಗಾ ಅಲ್ಲಿ ಬರುವಂಥ ರೀತಿಲಿ ಯಾರು ನಡ್ಕೊಳ್ಳಿಲ್ಲ ಅಲ್ಲಿ. ಅದರಿಂದ ನಾನು ತಿರ್ಗಾ ಹೋಗಲಿಲ್ಲ. ಫಸ್ಟ್ ಮೀಟಿಂಗ್ ಆಯಿತು, ಸೆಕೆಂಡ್ ಮೀಟಿಂಗ್ ನಾನು ಹೋಗಲಿಲ್ಲ ಅಂದ್ರೆ ಏನಾರು ಅಂತಾರೆ ಅಂದ್ಬಿಟ್ಟು ಮೀಟಿಂಗ್ ದಿನನೇ ನಾನು ಜುಲೈ 7ನೇ ತಾರೀಕು ನಾನು ರಾಜೀನಾಮೆ ಜಿಲ್ಲಾಧಿಕಾರಿ DC ಅವ್ರಿಗೆ ಕೊಟ್ಟಿದ್ದೀನಿ.
ನಗರಸಭಾ ಅಧ್ಯಕ್ಷರಾದಂತಹ ಮಾನ್ಯ ವಾಸಿಲ್ ಅಲಿ ಖಾನ್ ರವರು ನಿಮ್ ಜೊತೆ ನಡ್ಕೊಂಡಂತ ಒಂದು ಅಸಭ್ಯ ವರ್ತನೆಗೆ ನೀವು ಒಂದು ಮಾನಸಿಕವಾಗಿ ನೊಂದು ಹೋಗಿಲ್ಲ ಅಂತ ಹೇಳ್ತೀರಿ.
ಹೌದೌದೌದು.
ಇದ್ರ ಬಗ್ಗೆ ಕ್ಷೇತ್ರದ ಶಾಸಕ CP Yogesh ಅವರ ಗಮನಕ್ಕೆ ತಂದ್ರ, ಇಲ್ಲ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಗಮನಕ್ಕೆ ತಂದ್ರ, ಇಲ್ಲ ಮಾಜಿ ಸಂಸದರಾದ DK Suresh ರವರ ಗಮನಕ್ಕೆ ತಂದಿದ್ರ?
ಸರ್, ಇವಾಗ ನಾವು ಅದಕ್ಕೆಲ್ಲ ನಾನು ಹೋಗಲಿಲ್ಲ. ಏನಪ್ಪ ಅಂದರೆ ಹೈಕಮಾಂಡ್ ಅವರು ನನಗೆ ಒಳ್ಳೆ ರೀತಿಲಿ ಅಧಿಕಾರ ನಡೆಸಬೇಕು, ಈ ತಾಲೂಕಿಗೆ ಈ ಟೌನ್ಗೆ ಏನಾರ ಒಂದು ಒಳ್ಳೆ ರೂಪ ತರಬೇಕು ಅನ್ನೋ ಥರದಲ್ಲಿ ನನಗೆ ಕೊಟ್ಟಿದ್ರು. ಈಗ ನನಗೆ ಅವ್ರಿಗೆ ನಾವು ತಿರ್ಗಾ ಹೋಗಿ ಹೇಳುವಂಥ ರೀತಿಲಿ ನಾನು ಇರಲಿಲ್ಲ. ಯಾಕೆ ಅಂದರೆ ಇಲ್ಲಿ ಮೊದಲು ಟೌನ್ ಅಭಿವೃದ್ಧಿ ಮಾಡಬೇಕಾಗಿತ್ತು. ಮಾಡ್ಕೊಳ್ಳಿ ಅವರು ಒಳ್ಳೆ ಕೆಲಸ ಮಾಡೋರಿಗೆ ನಾವು ಕೈ ಜೋಡಿಸುವ ಅಂದ್ಬಿಟ್ಟು ನಾನು ಯಾವುದನ್ನು ಅವ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಲಿಲ್ಲ ಇಲ್ಲಿವರೆಗೂ. ಇವತ್ತು ನೀವು ಮಾಧ್ಯಮದವ್ರನ್ನ ಕೇಳಿದಾಗ ನಾನು ಅದಕ್ಕೆ ಉತ್ತರ ಕೊಡಲೇಬೇಕಾಯ್ತದೆ, ಅದರಿಂದ ನಾನು ಕೊಡ್ತಾ ಇದ್ದೀನಿ. ಆದರೆ 6 ತಿಂಗಳು ಗಂಟ ನಾನು ಹೋಗದೇ ಇರೋದು ನಿಜ, ಅಂದರೆ 2 ತಿಂಗಳು ಹೋಗದೇ ಇರೋದು ನಿಜ. ಈಗ 6 ತಿಂಗಳಾದಮೇಲೆ ನಾನು ಜುಲೈ 7ನೇ ತಾರೀಕು 6 ತಿಂಗಳು ತುಂಬಿತು. ಆದ ನಂತರ ನಾನು DC ಅವರು ರಾಜೀನಾಮೆ ಕೊಟ್ಟೆ. ಆದರೂ ಇಲ್ಲಿವರೆಗೂ ಅದು ಕೊಟ್ಟ ಒಂದು ತಿಂಗಳಾದ್ರೂ ಅವರು ಅಂಗೀಕಾರ ಮಾಡಿದಾರೋ ಬಿಟ್ಟಿರೋದಾರೋ ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಮೀಟಿಂಗ್ಗೆ ನಾನು ಸದಸ್ಯನಾಗಿ ಹೋಗಬೇಕು, ಸದಸ್ಯತ್ವವನ್ನು ಉಳಿಸ್ಕೋಬೇಕು. ನಾನು ಕೊಟ್ಟಿರುವಂಥ ಜನತೆ, ನನ್ನ ಎಲೆಕೆರೆ 14ನೇ ವಾರ್ಡ್ನಲ್ಲಿ ಮತದಾರ ಬಂಧುಗಳು ನನಗೆ ಓಟ್ ಕೊಟ್ಟಿರುವಂಥ ಜನಕ್ಕೆ ನನ್ನ ಕೈಲಾದದ್ದು ಕೆಲಸ ಮಾಡಿ ಈ ಅವಧಿನ ನಾನು ಪೂರ್ಣಗೊಳಿಸ್ಬೇಕು ಅನ್ನೋದು ನನಗೆ ಒಂದು ಮನಸ್ಸಲ್ಲಿತ್ತು. ನೆಕ್ಸ್ಟ್ ಮೀಟಿಂಗ್ ಹೋಗೋಣ ಅನ್ಕೊಂಡಿದ್ದೆ, ಇನ್ನು ಮೀಟಿಂಗ್ ಯಾವುದು ಬಂದಿರಲಿಲ್ಲ. ನನ್ನ ಮೀಟಿಂಗಿನ ದಿನ ನನ್ನ ರಾಜೀನಾಮೆನ ಅವತ್ತು ನಾನು ಹೇಳ್ಕೋಬೇಕು ಮೀಟಿಂಗಲ್ಲಿ ಅನ್ಕೊಂಡಿದ್ದೆ. ಕೆಲವೊಂದು ಪೇಪರ್ಸಲ್ಲಿ ಅವೆಲ್ಲ ಹೇಳಕ್ಕೆ ಬರೀಕ್ ಸ್ಟಾರ್ಟ್ ಮಾಡಿದ್ರು. ಅದರಿಂದ ನಾನು ಈ ಟೈಮಲ್ಲಿ ನಾನು ಹೇಳ್ಕೋಬೇಕಾಗ್ಬತ್ತು, ನಾನು ಹೇಳಿದ್ದೀನಿ ಅಷ್ಟೇ. ಆದರೆ ದೊಡ್ಡವ್ರ ವಿಚಾರಕ್ಕೆ ತರಲಿಲ್ಲ. ನನಗೆ ಕಾಂಗ್ರೆಸ್ ಪಕ್ಷದಲ್ಲಿ ಅಭಿಮಾನ ಇದೆ. ಕಾಂಗ್ರೆಸ್ ಪಕ್ಷ ನನಗೆ ಒಂದು ಒಳ್ಳೆ ಸ್ಥಾನಮಾನ ಕೊಟ್ಟಿತ್ತು, ಅದಕ್ಕೆ ನಾನು ಯಾವತ್ತೂ ನಾನು ಗೌರವ ಕೊಡ್ತೀನಿ.
ರಾಜಕೀಯ ಹಿನ್ನೆಲೆ ಇರತಕ್ಕಂತಹ ತಮ್ಮ ತಂದೆ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಹನುಮಯ್ಯನವರ ಕುಟುಂಬ ಇದು. ಆದರೆ ಹನುಮಯ್ಯನವರ ರಾಜಕಾರಣ ಮುಗಿದ ನಂತರ ನೀವು ರಾಜಕಾರಣಕ್ಕೆ ಯಾವುದೇ ರೀತಿಯಾದಂತಹ ನೀವೇ ಆಗಲಿ ನಿಮ್ಮ ಸಹೋದರರೇ ಆಗಲಿ ಬಂದಿರಲಿಲ್ಲ. ಅನಿವಾರ್ಯವಾಗಿ ರಾಜಕಾರಣಕ್ಕೆ ಬಂದು ನಗರಸಭೆ ಚುನಾವಣೆ ನಿಂತ್ಕೊಂಡು ಚುನಾಯಿತರಾಗಿ ಸದಸ್ಯರಾದ್ರಿ JDS ಪಕ್ಷದಿಂದ. ನಂತರ ಒಂದು ರಾಜಕೀಯ ಒಂದು ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ಉಪಾಧ್ಯಕ್ಷ ಸ್ಥಾನ ಕೂಡ DK Suresh ಅವರು, DK Shivakumar ಅವರು, CP Yogeshwar ಅವರ ಸಹಕಾರದಿಂದ ಅದನ್ನ ತಮ್ಮ ಸ್ಥಾನವನ್ನ ಪಡ್ಕೊಂಡ್ರಿ. ಆ ಸ್ಥಾನದ ನಂತರ ನಿಮಗೆ ಆದಂತಹ ಕಹಿ ಅನುಭವಗಳ ಆಧಾರದ ಮೇಲೆ ಆ ಉಪಾಧ್ಯಕ್ಷ ಸ್ಥಾನ ಏನಕ್ಕೆ ಪ್ರಯೋಜನ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಕೂಡ ಆ ಸ್ಥಾನದಿಂದ ದೂರ ಉಳಿದ್ರಿ. ನಂತರ ಇತ್ತೀಚಿನ ಬೆಳವಣಿಗೆ ಪ್ರಕಾರ ತಾವು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರಿ ಅಂತಕ್ಕಂಥದ್ದು ಎಲ್ಲ ಕಡೆ ಕೇಳಿ ಬರ್ತದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಅದೇ ನಮಗೆ ಅಧಿಕಾರ ಏನೂ ಇಲ್ಲ ಅಂತ ಅಂದಮೇಲೆ ನಾವು ಯಾವುದೇ ಒಂದು ಕೆಲಸನೂ ಒಬ್ಬರು ಅಧ್ಯಕ್ಷರು ಕೇಳಿ ಕೆಲಸ ಮಾಡಬೇಕು ಅಂತ ಅಂದಮೇಲೆ ನನಗೇನೋ ಅದು ನನಗೆ ಇಷ್ಟ ಆಗಲಿಲ್ಲ. ಅದರಿಂದ ನಾನು ಆ ಸ್ಥಾನನ ರಾಜೀನಾಮೆ ಕೊಡಬೇಕಾಗ್ಬಿತ್ತು ಅಷ್ಟೇ. ಮತ್ತು ನನಗೆ ರಾಜಕಾರಣ ಬೇಡ, ನಮ್ಗೆ ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ರಾಜಕಾರಣ ಬೇಡ ಅಂತೇಳಿ 22 ವರ್ಷದ ಹಿಂದೆ ನಮ್ಮ ತಂದೆ ರಾಜಕಾರಣ ಅವತ್ತಿಗೆ ಬಿಡಿಸಿದ್ದೆ ನಾನು. ತದನಂತರ ನನಗೆ ಅದೇ ತಂದು ಏನೇನೋ ಮಾಡೋದು, ನಮ್ಮ ತಂದೆ ಬೇಡ ಕಣಪ್ಪ ನೀನು ಹೋಗ್ಬೇಡ ಅಂತ ಅಂತಂಥ ಟೈಮಲ್ಲಿ ಇದೇ ಕೆಲವು ಲೀಡರ್ಸು, ಜನತಾದಳದ ಲೀಡರ್ಸು ನಮ್ಮ ಮನೆಗೆ ಬಂದು ಬಲವಂತದಿಂದ ನನಗೆ ಹಿಂಸೆ ಮಾಡಿ, ನಿಮ್ಮ ತಂದೆ ಇದ್ದಂಗೆ ನಿಮ್ಮ ತಂದೆಗಿರುವಂಥ ಇದ್ದಂಥ ಆ ಒಂದು ಆಸೆ ನೀವು ನೆರವೇರಿಸ್ಬೋದು, ನಿಮ್ಮ ತಂದೆ ಅಧ್ಯಕ್ಷರು ಆಗಬೇಕು ಅಂತ ಆಸೆ ಇತ್ತು ಅವ್ರಿಗೆ, ಅದು ನಿಮಗೇನೋ ಈ ಟೈಮ್ ಕಾಲ ಕೂಡ ಬಂದಿದೆ, ದಯವಿಟ್ಟು ನಮ್ಮ ಜನತಾದಳದಿಂದ ನಾವು ಟಿಕೆಟ್ ಕೊಡ್ತೀವಿ, ಬೇಡ ಬೇಡ ಅಂತ ಅಂದ್ಬಿಡಿ, 14ನೇ ವಾರ್ಡ್ಗೆ ನೀವು ಸದಸ್ಯರಾಯ್ತೀರಿ ಗ್ಯಾರಂಟಿ, ನಾವು ಗೆದ್ದ ತಕ್ಷಣವೇ ನಿಮಗೆ ಉಪ ಅಧ್ಯಕ್ಷರ ಸ್ಥಾನ ಕೊಡ್ತೀವಿ ಅಂತ ಹೇಳಿ ನನಗೆ ಭಾಳ ಹಿಂಸೆ ಮಾಡಿ ನನಗೆ ಬಿ ಫಾರಂ ಕೊಟ್ಟಿದ್ದರು. ಆದರೂ ನನಗೆ ಇಷ್ಟ ಆಗಿರಲಿಲ್ಲ. ಆದರೂ ನನಗೆ ಜನ, ನನ್ನ 14ನೇ ವಾರ್ಡ್ ಜನ ನನ್ನ ಗೌರವಿಸಿ ನನ್ನ ಗೆಲ್ಲಿಸಿದ್ರು. ಆದಮೇಲೆ ಎಲ್ಲ ನಿಮಗೆ ಗೊತ್ತೈತೆ, ಅದು ಹೇಳ್ದಂಗೆ ನಡ್ಕೊಳ್ಳಿಲ್ಲ ಅವರು. ಆದರೂ ನನಗೆ ಬೇಸರ ಇತ್ತು. ನಾನು ಯಾಕಪ್ಪ ನಮ್ಮ ತಂದೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ನಮ್ಮ ತಂದೆ ಸ್ಥಾನನ ನಾನು ಕಾಂಗ್ರೆಸ್ಸಲ್ಲೇ ಸುಮ್ಮನೆ ಇದ್ಬಿಟ್ಟಿದ್ದೆ, ನನ್ನ ರಾಜಕೀಯನೇ ಬೇಡ, ನಾವು ಹೆಂಗಿದ್ದು ಹಂಗೆ ಇದ್ಬಿಟ್ಟಿದ್ರೆ ಸರೋಯ್ತಿತ್ತು. ಆದರೆ ಏನೋ ಅವತ್ತಿನ ಅವ್ರು ಹೇಳ್ದ ಮಾತಿಗೆ ನಾನು ಒಪ್ಪಿ ಬಂದದಕ್ಕೆ ಅವರು ನನಗೆ ಅವರು ಹೇಳ್ದಂಗೆ ನಡ್ಕೊಳ್ಳಿಲ್ಲ ಅಂದ್ಬಿಟ್ಟು ಮನಸ್ತಾಪದಿಂದ ನಾನು ಸುಮ್ಮನೆ ಇದ್ದೆ. ಲಾಸ್ಟ್ಗೆ ಮೂಮೆಂಟಲ್ಲಿ ಕುಮಾರಣ್ಣವರು ನಮ್ಮ ಮನೆಗೆ ಬಂದಿದ್ದರು. ಏ ನಿನ್ಗೆ ಇನ್ನೂ ಟೈಮ್ ಅದೇ ಬ್ರದರ್, ನೀನು ಮಾಡ್ಕಪ್ಪ, ನೀನು ಮಾಡು ಅಂತಲೂ ಹೇಳಿದ್ರು. ಆದರೂ ನಾನು ನನಗೊಂದು ಸ್ವಲ್ಪ ಆ ಟೈಮ್ ಒಂದು ಸ್ವಲ್ಪ ಬ್ಯುಸಿ ಇದ್ದೆ. ಆದರೂ ನನಗೆ ಯಾಕೋ ಇಷ್ಟ ಆಗಲಿಲ್ಲ, ನಾನು ಸುಮ್ಮನೆ ಆದೆ. ಆ MLA election ಆದಮೇಲೆ ನಾನು ಸುಮ್ಮನೆ ಆದೆ. ನಾನು ತಿರ್ಗಾ ಅದ್ರ ಬಗ್ಗೆ ಏನು ಪ್ರಶ್ನೆ ಮಾಡೋಕ್ಕೆ ಹೋಗಲಿಲ್ಲ. ಅದು ಟೈಮ್ ಆಯ್ತಾ ಬಂತು. ಆದಮೇಲೆ ತಿರ್ಗಾ ನನಗೆ ಯಾಕೋ ನಮ್ಮ ತಂದೆ ಅಷ್ಟರಲ್ಲಿ ತೀರ್ಕೊಂಡ್ರು. ಆದಮೇಲೆ ನನಗೆ ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕೊಬಿಡ್ಬೇಕು, ನನ್ನ ಅಲ್ಲಿ ಡಿಸ್ಕ್ವಾಲಿಫೈ ಮಾಡಿದ್ರೂ ಪರವಾಗಿಲ್ಲ, ನಾನು ಕಾಂಗ್ರೆಸ್ ಪಕ್ಷ ಸೇರ್ಬಿಡ್ಬೇಕು. ನಮ್ಮ ತಂದೆ ಕಾಂಗ್ರೆಸ್ ಪಕ್ಷದಿಂದ 2 ಸರಿ 3 ಸರಿ ಚುನಾಯಿತರಾಗಿದ್ದರು, ಅವ್ರಿಗೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ರು, ಅಲ್ಲಿ ಉಳ್ಕೊಳ್ಳುವ ಸಾಕು ನಮಗೆ ರಾಜಕಾರಣ ಅನ್ನೋ ಥರದಲ್ಲಿ ನಾನು ಯೋಚನೆ ಮಾಡಿದ್ದೆ. ಅದೊಂದು ಟೈಮು ರಘುನಂದನ್ ರಾಮಣ್ಣವರೇ ನಮ್ಮ ಮನೆಗೆ ಬಂದು, ಆಯ್ತಪ್ಪ ಮೂರ್ತಿ, ಈಗ ಟೈಮ್ ಅದೇ ಮಾಡ್ಕೊಳ್ಳಿ ಅಂತೇಳಿ ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿದ್ರು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದಕ್ಕೂ ನನಗೇನು ಮೋಸ ಮಾಡಲಿಲ್ಲ ಅವರು, ನನಗೆ ಒಳ್ಳೆಯ ಒಂದು ಅಧಿಕಾರ ಕೊಟ್ಟರು. ಅದಕ್ಕೆ ನಾನು ಮೊದಲನೇದಾಗಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ತುಂಬ ಹೃದಯದಿಂದ ಒಂದು ಧನ್ಯವಾದಗಳು ಹೇಳ್ತೀನಿ, ನಮಸ್ಕಾರಗಳು ಹೇಳ್ತೀನಿ. ಅವ್ರು ಕೊಟ್ಟಂಥ ನನಗೆ ಒಂದು ಅಧಿಕಾರ ನನಗೆ ರಿಸರ್ವೇಷನಲ್ಲೇ ಬಂದಿರ್ಬೋದು, ಆದರೆ ಅಧಿಕಾರ ನನಗೆ ಕೇಳಲಿಲ್ಲ, ಮಾಡಲಿಲ್ಲ, ನನಗೆ ಕಳಿಸ್ಕೊಟ್ರು. ಅದನ್ನು ನಾನು ಯಾವತ್ತೂ ಮರೆಯಲ್ಲ. ಆದರೆ ನನಗೆ ಪಕ್ಷದಿಂದ ಆಗಲಿ, ನಮ್ಮ ದೊಡ್ಡವರಿಂದ ಆಗಲಿ, ಯಾರಿಂದನೂ ನನಗೆ ಅಸಮಾಧಾನ ಇಲ್ಲ. ನಮ್ಮ ನಗರಸಭಾ ಅಧ್ಯಕ್ಷರು ನನಗೆ ಕೆಲಸ ಮಾಡೋಕೆ ಬಿಟ್ಕೊಡ್ಲಿಲ್ಲ. ಅದರಿಂದ ನನಗೆ ರಾಜಕೀಯ ಈ ಅಧಿಕಾರ ನನಗೆ ಬೇಡ ಅಂತೇಳಿ ನಾನು ರಾಜೀನಾಮೆ ಕೊಟ್ಟಿದ್ದೀನಿ ಹೊರತು ನಾನು ಪಕ್ಷದಲ್ಲಿ ನಾನು ಏನು ಉಳ್ಕೊಂಡಿದ್ದೀನೋ ಆ ರೀತಿ ನನ್ನ ಪಕ್ಷದಲ್ಲಿ ಇರುವಷ್ಟು ದಿನ, ನನ್ನ ಅಧಿಕಾರ ಇರುವಷ್ಟು ದಿನ ನನ್ನ ಕೆಲಸ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ನನಗೇನು ಆ ಥರ ಯಾವುದೇ ಪಕ್ಷ ವಿರೋಧಿ ಚಟುವಟಿಕೆ ಮಾಡಬೇಕು, ಅವ್ರಿಗೆ ಯಾರಿಗೋ ವಿರೋಧ ಮಾಡಬೇಕು, ಅದೆಲ್ಲ ನನಗೆ ಇಷ್ಟನೂ ಇಲ್ಲ, ನನಗೆ ಅಂಥದ್ದೇನೂ ಇಲ್ಲ. ನನಗೆ ಒಂದು ಗೌರವ ಕೊಟ್ಟದ್ದು ಜಾಗ ನಾನು ಉಳಿಸ್ಕೊಳ್ಳೋಕೆ ನಾನು ಪ್ರಯತ್ನ ಪಡ್ತೀನಿ. ನಾನು ಶಾಶ್ವತವಾಗಿ ಅಲ್ಲಿ ಇರ್ತೀನಿ ಅಂತ ನಾನು ಹೇಳ್ತೀನಿ.
ತಾವು ಉಪಾಧ್ಯಕ್ಷ ಸ್ಥಾನ ಅಲಂಕರಿಸಿದ ಕೆಲ ದಿನಗಳ ನಂತರ ಕೆಲವು ಸುಧಾರಣೆಗಳನ್ನ ತಂದ್ರಿ ಅಂತ ಹೇಳ್ತಾರೆ. ಅಂಬೇಡ್ಕರ್ ಜಯಂತಿ ಕೆಲ 4 ಗೋಡೆಗಳ ಮಧ್ಯೆ ಇದ್ದಂತಹ ಅಂಬೇಡ್ಕರ್ ಜಯಂತಿಯನ್ನ ನಗರಸಭೆಯ ಹೊರಗಡೆ ಅದ್ದೂರಿಯಾಗಿ ಮಾಡೋದು ಒಂದು ಆದ್ರೆ, ಕೆಲವು ಸುಧಾರಣೆಗಳನ್ನ ತಂದ್ರಿ, ಆ ವಿಚಾರಕ್ಕೆ ಕೆಲವರು ಕೆಂಗಣ್ಣು ಗುರಿಯಾದ್ರಿ, ಆದ್ರಿಂದ ಈ ಶೋಷಣೆಗಳು ಪ್ರಾರಂಭವಾದವು ಅಂತ ಕೆಲವರು ಹೇಳ್ತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಈಗ ನಮಗೆ ಇಲ್ಲಿವರೆಗೂ ನಾವು ಯಾವುದೇ ಒಂದು ವಿದ್ಯಾವಂತರಾಗಬೇಕಾದ್ರೂ, ಯಾವುದೇ ಒಂದು ಉದ್ಯಮದಲ್ಲಿ ಬೆಳಿಬೇಕಾದ್ರೂ ನಮ್ಗೆ ಕೊಟ್ಟಿರುವಂಥ ರಿಸರ್ವೇಷನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಭಿಕ್ಷೆಲೇ ನಾವು ಬೆಳಿಬೇಕು. ನನ್ನ ಒಂದು ಅಧಿಕಾರದಲ್ಲಿ ನಾನು ಅಲ್ಲಿ 4 ಚೇರ್ ಮಧ್ಯದಲ್ಲಿ ಒಂದು ಮೂಲೆಲಾದಂಗೆ ಫೋಟೋ ಮಡಗಿ ಪೂಜೆ ಮಾಡ್ತಿದ್ದ ದಿನಗಳು ಒಂದು 3 ವರ್ಷ ನೋಡಿದ್ದೆ. ನಾನು ಅದನ್ನು ಕಮಿಷನರ್ ಹತ್ರ ಹೇಳಿ, ಇಲ್ಲ ಇದು ಈ ಸರಿ ಒಂದು ಸ್ವಲ್ಪ ಚೇಂಜ್ ಮಾಡಿ, ಕೆಳಗಡೆ ಜಾಗ ಅದೇ, ಅಲ್ಲಿಂದ ಅಲ್ಲೇ ಒಂದು ಫೋಟೋ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ ನಾನು ಮಾತಾಡೋದಕ್ಕೆ ಪಾಪ ಅವರು ಒಪ್ಕೊಂಡು ಅರೇಂಜ್ ಎಲ್ಲ ಮಾಡಿದ್ರು. ಅದು ಸುಮಾರು ಎಲ್ಲ ಜನನೂ ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ನಡೀತದೋ. ಅದು ಆದಮೇಲೆ ಅದು ಏನಾಯ್ತು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ನಾನು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಋಣ ಒಂದು ತೀರಿಸ್ಬೇಕಿತ್ತು, ಅದನ್ನು ನಾನು ಅಧಿಕಾರದಲ್ಲಿ ಮಾಡಿಸಿದ್ದೇನೆ. ಅದು ಏನಾಯಿತೋ ಗೊತ್ತಿಲ್ಲ. ಅದು ಎಲ್ಲರಿಗೂ ಸಂವಿಧಾನ ಕೊಟ್ಟಂಥವ್ರು, ನಾನು ಮಾಡಿರೋದೇನು ತಪ್ಪಿಲ್ಲ ಅಂತ ಹೇಳ್ಕೊತೀನಿ.
ರಾಜೀನಾಮೆಯ ಯಾವತ್ತು ಕೊಟ್ರಿ, ಅದು ಅಂಗೀಕಾರ ಆಗಿದೆಯೇ?
ಜುಲೈ 7ನೇ ತಾರೀಕು ರಾಜೀನಾಮೆ ಕೊಟ್ಟಿದ್ದೀನಿ. ಅಂಗೀಕಾರ ಮಾಡದೇ ಇರ್ಬೋದು, ಆದರೆ ನಮಗೆ ಒಂದು ಅವಧಿ ಇತ್ತು. ಅವಧಿಗೆ ಮುಂದೆ ನಾನು ರಾಜೀನಾಮೆ ಕೊಟ್ಟಿದ್ದೀನಿ. ಅವರು DC ಅವರು ಏನು ನಿರ್ಧಾರ ತೊಗೊಂಡಿದ್ದಾರೋ ಗೊತ್ತಿಲ್ಲ. ನನಗೆ ಇನ್ನೂ ಆ ಅಧಿಕಾರ ಬೇಕಾಗಿಲ್ಲ. ನನಗೆ ನಾನು ಅವತ್ತು ಲಾಸ್ಟ್ ಮಾಡಿದ್ದೀನಿ, ಅವತ್ತೇ ನಿರ್ಧಾರ. ನಾನು ಈಗ ಸದಸ್ಯನಾಗಿ ಉಳ್ಕೋತೀನಿ, ಸಾಕು.
ಶ್ರೀನಿವಾಸಮೂರ್ತಿ ಅವರೇ, ಜನಪ್ರತಿನಿಧಿಗೆ ಅಲ್ಲದ ಬಂದ್ರೆ ಒಬ್ಬ ನಗರಸಭಾ ಉಪಾಧ್ಯಕ್ಷರಿಗೆ ಈ ರೀತಿಯಾದಂತಹ ಶೋಷಣೆ ನಡೆದ್ರೆ ಸಾಮಾನ್ಯರ ಗತಿ ಏನು ಅನ್ನುವ ನಿಟ್ಟಿನಲ್ಲಿ ಆ ನಗರ ಹಾಗೂ ತಾಲೂಕಿನ ದಲಿತ ಮುಖಂಡರುಗಳು ಹಲವಾರು ಬಾರಿ ಸಭೆ ಸೇರಿ ಮಾಧ್ಯಮ ಹೇಳಿಕೆಗಳು ಕೂಡ ಕೊಟ್ಟಿದ್ರು ಕೂಡ ಶ್ರೀನಿವಾಸಮೂರ್ತಿ ಅವರು ಯಾವುದೇ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿಲ್ಲ ಅಂತ ಅವ್ರ ಮನಸ್ಸಿನಲ್ಲಿ ಬೇಜಾರಿದೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ? ಆ ಬೇಜಾರಿಗೆ ತಮ್ಮ ಉತ್ತರ ಏನು?
ನನಗೆ ನಮ್ಮ ಸಮುದಾಯ ಅಂದರೆ SC ST ಸಮುದಾಯದ ಎಲ್ಲ ಲೀಡರ್ಸ್ಗಳು ನನಗೆ ಮಾತಾಡೋಕ್ಕೆ ಪ್ರಯತ್ನ ಪಟ್ಟರು. ನಾನು ಮಾತಾಡೋಕ್ಕಾಗಲಿಲ್ಲ. ಏಕೆ ಅಂದರೆ ನಾನು ಫೋನಲ್ಲಿ ಮಾತಾಡಿದ್ರೆ ಏನೋ ಬೇರೆ ರೀತಿಯಲ್ಲಿ ತಿಳ್ಕೊತಾರೆ ಅಂದ್ಬಿಟ್ಟು ನಂದೊಂದು ಟೈಮ್ ಬರಲಿ ಅಂತ ಕಾಯ್ದೆ. ಆ ಟೈಮ್ಗೋಸ್ಕರ ಕಾಯ್ತಿದ್ದೆ ಅಷ್ಟೇ. ಇವತ್ತು ನಾನು ಅವ್ರಿಗೆ ಒಂದು ಕೃತಜ್ಞತೆ ಹೇಳಬೇಕು. ಅವ್ರು ನನಗೆ ಯಾರೆಲ್ಲ ನನ್ನ ಪರವಾಗಿ ನಿಂತು ಅವತ್ತು ನನ್ನ ಏನ್ಕೋಸ್ಕರ ಇವರು ನಗರಸಭೆಗೆ ಬರ್ತಾ ಇಲ್ಲ ಅಂತ ನನ್ನ ಮನೆ ತಕ್ಕ ಬಂದು ಕೇಳಿದರೋ ಅವ್ರಿಗೆಲ್ಲರಿಗೂ ನಾನು ಇನ್ನೊಂದು ಸರಿ ತುಂಬ ಹೃದಯದ ಒಂದು ನಮಸ್ಕಾರಗಳು, ಸಾಕ್ಷಾಂಗ ನಮಸ್ಕಾರಗಳನ್ನು ಮಾಡ್ತೀನಿ. ಮತ್ತು ಅವರು ನನ್ನ ಬೆಂಬಲವಾಗಿ ನಿಂತು ನನ್ನ ಹತ್ರ ನನಗೆ ಮಾತಾಡೋರಲ್ಲ, ಅವ್ರಿಗೆ ಯಾವತ್ತೂ ನಾನು ಚಿರನುಡಿಯಾಗಿರ್ತೀನಿ ಅನ್ನೋದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರು ನನಗೆ ಏನಾಗಿದೆಯೋ ಅಂತ ಅವ್ರು ಕೇಳಕ್ಕೆ ಬಂದರು, ಆದರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದರು. ಅವ್ರಿಗೆ ನನ್ನ ಇರುಗಂಟನೂ ನಾನು ಅವ್ರನ್ನ ಋಣನ ನಾನು ಮರೆಯಲ್ಲ. ಈ ಸಂದರ್ಭದಲ್ಲಿ ಅಷ್ಟೇ ಹೇಳ್ತೀನಿ. ಸಹಕಾರ ಅವ್ರದ್ದು ಇತ್ತು, ನನಗೆ ಸಹಕಾರ ಕೊಟ್ಟರು. ಆದರೆ ನಾನೇ ಅದಕ್ಕೆ ಇಷ್ಟಪಡಲಿಲ್ಲ. ಯಾಕೆಂದರೆ ಇದೊಂದು ರಾಷ್ಟ್ರೀಯ ಪಕ್ಷ, ನಾವೆಲ್ಲಂದಲ್ಲಿ ಕೂತಿ ಮಾತಾಡೋಕ್ಕಾಗಲ್ಲ. ಅದರಿಂದ ನಾನು ಬಹಿರಂಗವಾಗಿ ನಾನು ಯಾರಿಗೂ ಹೇಳೋಕ್ಕೆ ಹೋಗಲಿಲ್ಲ. ಇವತ್ತು ನಿಮ್ಮ ಮಾಧ್ಯಮದಲ್ಲಿ ಒಂದು ಸುಮಾರು ಒಂದು 2-3 ಸರಿ ನನ್ನ ಬಗ್ಗೆ ನೀವು ಮಾತಾಡಿದ್ರಿ. ಅದಕ್ಕೆ ನಿಮಗೆ ಈ ಸಂದರ್ಭದಲ್ಲಾದ್ರು ನಾನು ಮಾತಾಡಬೇಕು ಅಂತ ಹೇಳಿ ನಾನು ಈ ಟೈಮಲ್ಲಿ ನಾನು ಮಾತಾಡ್ತಾ ಇದ್ದೀನಿ.
ಶ್ರೀನಿವಾಸಮೂರ್ತಿ ಅವರೇ, ಕೊನೆಯದಾಗಿ ಒಂದು ತಮಗೊಂದು ಪ್ರಶ್ನೆ ಕೇಳ್ತೀನಿ. ಈಗ ನಗರಸಭಾ ಉಪಾಧ್ಯಕ್ಷರಾಗಿದ್ರಿ, ಉಪಾಧ್ಯಕ್ಷರ ಅಧಿಕಾರಕ್ಕೆ ಸರಿಯಾದ ರೀತಿಯಲ್ಲಿ ಸಹಕಾರ ಕೊಟ್ಟಿಲ್ಲ, ನಿಮ್ಗೇನೇ ಅದೇ ಅಧಿಕಾರ ಇಲ್ಲ ಅಂತಕ್ಕಂಥ ಸೋಸ್ ನಡೀತು. ಅದರಿಂದ ನಾನು ಆ ಉಪಾಧ್ಯಕ್ಷ ಸ್ಥಾನವೇ ಬೇಡ ಅಂತ ತಿಳ್ಕೊಂಡಿದ್ದೆ. ಅಂದ್ರೆ ಉಪಾಧ್ಯಕ್ಷ ಸ್ಥಾನ ಇದ್ದು ಏನ್ ಪ್ರಯೋಜನ ಅನ್ನೋ ಒಂದು ನಿಟ್ಟಿನಲ್ಲಿ ನಗರಸಭೆಗೆ ನಾನು ಹೋಗ್ತಾ ಇರಲಿಲ್ಲ ಅಂತ ಹೇಳ್ತೀರಿ. ಈಗ ರಾಜೀನಾಮೆ ಕೊಟ್ಟಿದ್ದೀರಿ, ಈಗ ಸದಸ್ಯರಾಗಿದ್ರಿ, ಈಗ ನಗರಸಭೆಗೆ ಹೋಗ್ತೀರಾ ನೀವು? ಸಾರ್ವಜನಿಕರ ಕೆಲಸ ಮಾಡ್ಕೊಡ್ತೀರಾ?
ನನ್ನ ವಾರ್ಡನ್ ಪರವಾಗಿ ನನ್ನ ಸಾರ್ವಜನಿಕ ಕೆಲಸಕ್ಕೆ ಮತ್ತು ಮೀಟಿಂಗ್ ಯಾವುದೇ ಒಂದು ಮೀಟಿಂಗೇ ಆಗಲಿ ನಾನು ಹೋಗ್ತೀನಿ. ಹೋಗಿ ನನ್ನ ವಾರ್ಡಿನ ಸಮಸ್ಯೆನ ಮೀಟಿಂಗಲ್ಲಿ ಮಾತಾಡ್ತೀನಿ.
ನೀವು ಮತ್ತೆ ಹೋಯ್ತೀರಿ?
ಅದರಲ್ಲಿ ಹೋಯ್ತೀನಿ. ಈ ಸಂಗ್ರಾಮ ಟಿವಿಗೆ ಮತ್ತು ನನ್ನ ಸಮುದಾಯದವರು ನನಗೆ ಯಾರು ನನ್ನ ಪರವಾಗಿ ನಿಂತಿದ್ರು ಅವರಿಗೆಲ್ಲ ವಂದನೆಗಳು ಹೇಳ್ತಾ ಈ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಸಂಗ್ರಾಮ ಟಿವಿಯಲ್ಲಿ ಹಲವಾರು ವಿಚಾರಗಳನ್ನ ತನ್ನ ಬಗ್ಗೆ ಇದ್ದಂತಹ ಊಹಾಪೋಹಗಳಿಗೆ ತೆರೆಯಲಿರ್ತಕ್ಕಂತಹ ನಗರಸಭಾ ಸದಸ್ಯರಾದಂತಹ ಶ್ರೀನಿವಾಸ ಮೂರ್ತಿರವರಿಗೆ ಒಂದು ವಂದನೆಗಳು ಸಲ್ಲಿಸ್ತೀವಿ. ನಮಸ್ಕಾರ.